ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂತೆ, ಗೌಡಳ್ಳಿ, ದುಂಡಳ್ಳಿ, ದೊಡ್ಡಮಲ್ತೆ, ಕೊಡ್ಲಿಪೇಟೆ, ಬೆಸ್ಸೂರು, ಹಂಡ್ಲಿ ಸುತ್ತಮುತ್ತಲ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಮಂತರ್ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕ ಮಂತರ್, ಸೋಮವಾರಪೇಟೆ ತಾಲೂಕಿನ 4 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 2 ಕೋಟಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ 19 ಕೋಟಿಯನ್ನು ಎಲ್ಲ ಪಂಚಾಯಿತಿಗೆ ಹಂಚಿಕೆ ಮಾಡಿದ್ದು, ಅದರಂತೆ ಸೋಮವಾರಪೇಟೆ ವ್ಯಾಪ್ತಿಯಲ್ಲೂ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಾಗಿದೆ. ತ್ಯಾಗರಾಜ ಕಾಲೋನಿಯ ಒಂದೇ ರಸ್ತೆಗೆ 1 ಕೋಟಿ ಅನುದಾನ ಒದಗಿಸಲಾಗಿದೆ ಎಂದರು. ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿ ಕೆಲಸಕ್ಕೆ ಅನುದಾನವಿಲ್ಲವೆಂಬ ಟೀಕೆ ವ್ಯಕ್ತವಾಗಿದ್ದವು. ಆದರೆ ಸರ್ಕಾರ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ಒದಗಿಸಿದ್ದು, ಈ ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ ನನ್ನ ಅವಧಿಯಲ್ಲಿ ಸಾಕಷ್ಟು ಜನಪರ ಕೆಲಸ ನಡೆದಿದೆ. ಕ್ಷೇತ್ರವು ಅಭಿವೃದ್ಧಿ ಹೊಂದುತ್ತಿದೆ ಎಂದು ಹೇಳಿದರು. ಕ್ಷೇತ್ರದಲ್ಲಿ ಇನ್ನೂ ಹಲವಾರು ರಸ್ತೆಗಳು ಹದಗೆಟ್ಟಿದ್ದು, ಅವುಗಳ ದುರಸ್ತಿ ಹಾಗೂ ಹೊಸ ರಸ್ತೆ ನಿರ್ಮಾಣಕ್ಕಾಗಿ ಅನುದಾನದ ಅಗತ್ಯತೆ ಇದೆ. ಹಂತ ಹಂತವಾಗಿ ಗುಣಮಟ್ಟದ ಕಾಮಗಾರಿ ನಡೆಸಲಾಗುವುದು ಎಂದು ಮಂತರ್ ಹೇಳಿದರು.
ಇವತ್ತು ವಿಶೇಷವಾಗಿ ನಮ್ಮ ಸೋಮವಾರಪೇಟೆ ತಾಲೂಕಲ್ಲಿ ಹಲವಾರು ಪಂಚಾಯತಿಗಳು ಬೆಳಗಿಂದ ಸ್ಟಾರ್ಟ್ ಮಾಡಿದ್ದು ದೊಡ್ಡಮಲ್ತೆ, ಅದೇ ರೀತಿಲಿ ಗೌಡಳ್ಳಿ, ಅದೇ ರೀತಿಲಿ ಶನಿವಾರ ಸಂತೆ, ದುಂಡಳ್ಳಿ, 4 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು 2 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಾವು ಪೂಜೆ ಮಾಡ್ತೀವಿ. ಆದರೂ ನಾವು ವಿಶೇಷ ಮುಖ್ಯಮಂತ್ರಿಯವರ ಅನುದಾನ 19 ಕೋಟಿ ಏನು ಕೊಟ್ಟರು, ಪಂಚಾಯತಿ ಹಂಚಂಥ ಸಂದರ್ಭದಲ್ಲಿ ಒಂದು 40ರಿಂದ 50 ಲಕ್ಷ ರೂಪಾಯಿ ಒಂದು ಪಂಚಾಯತಿಗೆ ಸೀಮಿತ ಮಾಡಿ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಅದರಲ್ಲಂತೂ ನಮ್ಮ ತ್ಯಾಗರಾಜ್ ಕಾಲೋನಿಯಲ್ಲಿ ವಿಶೇಷವಾಗಿ 1 ಕೋಟಿ ಕಾಮಗಾರಿ ಒಂದೇ ರಸ್ತೆಗೆ ಸ್ಯಾಂಕ್ಷನ್ ಆಗಿತ್ತು, ಅದು ಗುದ್ಲಿ ಪೂಜೆ ಮಾಡಿದ್ವಿ. ಸಾರ್ವಜನಿಕ ಅನುಕೂಲಕ್ಕಂತ ಕೆಲಸ ನಮ್ಮ ಸರ್ಕಾರ ತಯಾರಿಗಿದೆ. ನಮ್ಮಲ್ಲಿ ಯಾರ್ಯಾರೋ ಟೀಕೆ ಮಾಡ್ತಿದ್ರು, ಏನಂತ ಗ್ಯಾರಂಟಿ ಕೊಟ್ಟಲಿಲ್ಲ, ಕೊಟ್ಟರು ಅನುದಾನ ಇಲ್ಲ ಅಂತ. ದಯವಿಟ್ಟು ಆ ಥರ ಯಾರೂ ಚಿಂತನೆ ಪಡೋಕೆ ಹೋಗಬೇಡಿ. ನನ್ಗೆ ಗೊತ್ತಿರಂಗೆ ಇಷ್ಟು ವರ್ಷ ನಮ್ಮ ಕ್ಷೇತ್ರದಲ್ಲಿ ಇಷ್ಟು ಅಭಿವೃದ್ಧಿನೇ ಆಗಿರೋದನ್ನೇ ಒಂದೇ ಸಲ ನಾನಂತೂ ಕೇಳಿರಲಿಲ್ಲ. ಮಾತ್ರ ನೀವು ಹೇಳ್ದಂಗೆ ಹಲವಾರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ಬೇಕಾಗುತ್ತೆ. ಯಾಕೆ ಅಂತಂದರೆ ಹಲವಾರು ರಸ್ತೆಗಳು ನಮ್ಮ ಮಳೆ ಜಾಸ್ತಿ ಇರೋದ್ರಿಂದ ರಸ್ತೆನೂ ಗುಂಡಿ ಬಿದ್ದಿದೆ. ಆದಷ್ಟು ಪ್ರಯತ್ನ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಅನುದಾನ ಕೊಟ್ಟು ಆದಷ್ಟು ಬೇಗ ನಾವು ಕೆಲಸ ಮಾಡಲಿಕ್ಕೆ ಗುಣಮಟ್ಟ ಕಾಮಗಾರಿ ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಮಾಡಿಸ್ಕೋಬೇಕು ಅಂತ ಹೇಳ್ತಾ, ಬರೋಂಥ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆನೇ ಹೇಳಿದ್ರು, ಅವರೇ ಭಾಷಣದಲ್ಲಿ ಹೇಳಿದ್ರು, ನಾವೇನು ಕೇಳಿರಲಿಲ್ಲ ಏನಂತ, ರೋಡ್ಸ್ ಕೇಳೋರಪ್ಪ MLA ಅವರು, ಇಬ್ಬರು MLA ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದೀವಿ ಅಂತ ಅವರೆಲ್ಲನೂ ಹೇಳಿದ್ರು.
ಕೊಡಗಿಗೆ ಎರಡು ಜನ ಕಾಂಗ್ರೆಸ್
ಅದಕ್ಕೋಸ್ಕರ ನಾವು ಇನ್ನೊಂದು ಸ್ವಲ್ಪ ಒತ್ತಡ ಮಾಡಿ ಅವರಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ತರಲಿಕ್ಕೆ ನಾವು ತಯಾರಿ ಮಾಡ್ಕೋತೀವಿ ಅಂತ ಹೇಳ್ತಾ, ಬಜೆಟಲ್ಲೂ ನಮ್ಮ ಜಿಲ್ಲೆಗೆ ಬೇಕಾದಷ್ಟು ಅನುದಾನ ಬೇಕು. ಟೋಟಲಿ 182 ಲಕ್ಷ ಪ್ಲಸ್ 1 ಕೋಟಿ, 2 ಕೋಟಿ 82 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಪೂಜೆಗಳಾಗಿದೆ. ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ಮಾಡಿಕೊಡ್ಬೇಕು ಅಂತ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರು ಒಳ್ಳೆ ರೀತಿಯಲ್ಲಿ ನಮ್ಗೆ ಕೊಟ್ಟವ್ರೆ. ಅದೇ ರೀತಿಯಲ್ಲಿ ಮೊನ್ನೆ ಉಪಮುಖ್ಯಮಂತ್ರಿ ಮುಖಾಂತರ ಏನು ನಮ್ಮ ಕಾವೇರಿ ನೀರಾವರಿ ನಿಗಮ ವತಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೇಮಾವತಿ ಕಡೆ ಹಾಗೂ ಹಾರಂಗಿ ಕಡೆನೂ ಅನುದಾನ ಕೊಡಲಿಕ್ಕೆ ತಯಾರಿ ಮಾಡಿಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅನುಕೂಲ ಆಗೋಂಥ ಕೆಲಸ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡೋಣ ಅಂತ ಹೇಳ್ತಾ, ಮೊನ್ನೆನೂ ಮೇನ್ ರೋಡು CRF ವತಿಯಿಂದ 6 ಕೋಟಿ ಕಾಮಗಾರಿ ಆ ಕಡೆ ಹಳ್ಳಿ ಭಾಗದಲ್ಲಿ ಪ್ರಾರಂಭ ಮಾಡೋರು. ನಮ್ಮ ಮೇನ್ ರೋಡ್ ಬಂದಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಅದನ್ನ ಅನುಕೂಲ ಮಾಡ್ಕೊಳ್ಳೋಕ್ಕಂತ ಕೆಲಸ ಮಾಡ್ಕೋಬೇಕು. ಯಾಕಂದರೆ ವರ್ಷಕ್ಕೆ ಒಂದು 2-3 ಸಲ ನಾವು ಬಂದರೆ ಹೆಚ್ಚು ಕೆಲವು ಬೀದಿಗಳಲ್ಲಿ ನಿರಂತರವಾಗಿ ನೀವು ನಿಂತರಂಥವ್ರಿಗೆ ದಯವಿಟ್ಟು ಎಲ್ಲರೂ ಸಾಥ್ ಕೊಟ್ಟು ಎಲ್ಲ ಕೈ ಜೋಡಿಸಿ ಒಳ್ಳೆ ಗುಣಮಟ್ಟ ಕಾಮಗಾರಿಗಳು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಶನಿವಾರ ಸಂತೆ, ಗೌಡಳ್ಳಿ, ದೊಡ್ಡಮಳತೆ, ದುಂಡಳ್ಳಿ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜನತೆಗೆ ಒಳ್ಳೆ.
ಈ ಸಂದರ್ಭ ಕಾಂಗ್ರೆಸ್ ಪಕ್ಷದ ಪ್ರಮುಖರು ಹಾಗೂ ಗ್ರಾಮಸ್ಥರು ಇದ್ದರು.